ಅವ್ರಿಗೆ ಗೌರವದಿಂದ ಬೀಳ್ಕೊಡೋದು ಮತ್ ನಮ್ದ ಚಾಲು ಆಕತಿ. ನಾವು ನಾವು ನೋಡ್ರಿ, ನೀವು ಏನು ನಿರೀಕ್ಷೆ ಮಾಡಿರಲ್ಲ ಇಲಾಖೆಯವರು, ಅದಕ್ಕೆ ಯಾವತ್ತೂ ಸಹಿತ ಹುಷಿ ಆಗ್ಲಾರ್ದಂಗ ನಮ್ಮ ಹೋರಾಟ ಇರ್ತದೆ. ಇದು ಗಾಂಧಿ ಮಾರ್ಗದ ಅಹಿಂಸಾತ್ಮಕವಾದಂತ ಹೋರಾಟ. ಈ ನಿಮ್ಮ ಬೆಂಬಲ, ನಿಮ್ ಸಹಕಾರ ನಮ್ ಜೊತೆ ಇರ್ತೈತೆ.
ಇವತ್ತು ಮೂರ್ ಸಾವಿರದ ಹನ್ನೊಂದು ರೂಪಾಯಿ ಏಳು ಪ್ಯಾರಿ ಒಳಗ ಕಾರ್ಖಾನೆಯವ್ರು ಕೊಡಾಕ ಸ್ಪಷ್ಟವಾಗಿ ಹೇಳ್ತಾರ. ಅರ್ಥ ಮಾಡ್ಕೊರಿ ನೀವು. ಇವತ್ತು ಮಾರ್ಗಸೂಚನೆ ಬೆಲೆ ಅಂತ ಹೇಳ್ತಾರು ನೋಡ್ ಕೇಳಲಿ. ಬಾಗಲಕೋಟೆ ಜಿಲ್ಲೆ ಒಳಗಿರ್ತಕ್ಕಂಥ ನಾಯಿನೇಗ್ಲಿ ಕಾರ್ಖಾನೆ ಮೂರ್ ಸಾವಿರದ ಎರಡ್ ನೂರ ಹನ್ನೊಂದು ರೂಪಾಯಿ ಬೋರ್ಡ್ ಹಚ್ಚಿ ಕೇಳಿದ ಕಾರ್ಖಾನೆ ಚಾಲೂ ಮಾಡಿದಾರ. ಹೌದಾ? ಅಲ್ಲಿ ಎಚ್ ಎನ್ ಟಿ ಎಷ್ಟು ಮುರಿದ ಅಂದ್ರೆ ಒಂಬೈನೂರ ಐವತ್ತು ರೂಪಾಯಿ ಎಚ್ ಎನ್ ಟಿ ಮುರಿದ. ಇವತ್ತು ನಾನು ಏನು ಬೇರೆ ಏನೋ ಮಾತಾಡಂಗಿಲ್ಲ, ಸರ್ಕಾರಕ್ಕೂ ಹೇಳಂಗಿಲ್ಲ, ಸಕ್ಕರೆ ಮಂತ್ರಿಗೆ ಮತ್ತೆ ಜಿಲ್ಲಾಧಿಕಾರಿಗೆ ಹೇಳ್ತೀನಿ. ಎಚ್ ಎನ್ ಟಿ ನಿಯಂತ್ರಣ ಮಾಡಿದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಸಿಗತ್ತೆ, ಮೂರ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ನಾಯಿನೇಗ್ಲಿ ಒಳಗೆ ಸಿಗ್ತದೆ. ಇವತ್ತೇನ್ ಸರ್ಕಾರ ಬೆಲೆ ಘೋಷಣೆ ಮಾಡ್ತೈತೆ? ಸರ್ಕಾರ ಬೆಲೆ ಘೋಷಣೆ ಮಾಡ್ತದೆ, ಒಪ್ಕೋತೇವೆ ನಾವ್ ಇವತ್ತು? ಒಂದು ವಿಷಯ ಫಸ್ಟ್ ಆಗಿ ತಿಳ್ಕೊರಿ, ಈ ಜಿಲ್ಲೆದೊಳಗ ಈಗಾಗಲೇ ಕಾರ್ಖಾನೆ ಚಾಲೂ ಮಾಡಿದಾರೆ. ಎಚ್ ಎನ್ ಟಿ ಒಂಬತ್ನೂರ ಐವತ್ತು ಮಾಡಿದಾರ. ಬರೀ ಎಚ್ ಎನ್ ಟಿ ನಿಯಂತ್ರಣ ಮಾಡಿದ್ರೆ ಮೂರ್ ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ಸಿಗತಕ್ಕಂಥದ್ದು ಸ್ಪಷ್ಟವಾಗಿ ಏರಿಕೆ ಮುಖಾಂತರ ಹೇಳ್ತೇನೆ ನಾವು. ಬಂದ್ಲೈತಿ ಸರ್ಕಾರವನ್ನು ಸಕ್ಕರೆ ಲಾಬಿಗೆ ಬೆಂಡ್ ಆಗೈತಿ. ಸಕ್ಕರೆ ಕಾರ್ಖಾನೆ ಇರೋದ್ ಹಾಕೊಂಡ್ರ ಅವ್ರ ಆಯ್ಕೆ ಆಗಂಗಿಲ್ಲ, ಮುಂದಿನ ಚುನಾವಣೆಗೆ ಭಯ ಐತಿ. ಅದಕ್ಕೆ ಅರ್ಥ ಮಾಡ್ಕೋರಿ ನೀವು. ಮೂರ್ ಸಾವಿರದ ಐದ್ನೂರ ಕೇಳಿರ್ತಕ್ಕಂಥ ರೇಟ್ ನಾವು ಯೋಗ್ಯ ಬೆಲೆ ಅಲ್ಲ, ಕನಿಷ್ಠ ಬೆಲೆ ಕೇಳಿ ನಾವು. ಕನಿಷ್ಠ ಬೆಲೆ ಗೊತ್ತಾತು. ಈ ಸರ್ಕಾರವನ್ನು ಮತ್ತೆ ನಾಳೆ ಚಳಿಗಾಲದ ಅಧಿವೇಶನದೊಳಗೆ ಏನ್ ಬೆಳಗಾವಿ ಬರ್ತದಲ್ಲ, ಅಲ್ಲಿ ಕೇಳೋ ರೇಟ್ ಬೇರೆ ಐತಿ ಸರ್ಕಾರಕ್ಕೆ ಅಂತಕ್ಕಂಥದ್ದು ಫಸ್ಟ್ ಆಗಿ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇವತ್ತು ಏನ್ ಹುಡುಗಟ್ಟಿಗೆ ಹಚ್ಚಿರ್ ನೀವು? ಮೂರ್ ಸಾವಿರದ ಎಂಟ್ನೂರ ಐವತ್ತು ಕಾರ್ಖಾನೆ ಅವರು ಐವತ್ತು ರೂಪಾಯಿ ನಾವು ಏನ್ ಬಿಟ್ಟಿ ಕೊಡ್ತೀವಿ ನಮಗ? ಏನ್ ಪುಕ್ಷಟೆ ಕೊಡ್ತೀರಿ? ನಾವು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ ಒಳಗೆ ಸರ್ಕಾರ ನಡೆಸುವಂತ ಮುಖ್ಯಮಂತ್ರಿಗೆ ಹೇಳ್ತೀನಿ, ಇವತ್ತ ಕನಿಷ್ಠ ಇನ್ನೂರು ರೂಪಾಯಿ ಕೊಡ್ಬೇಕು ಟ್ಯಾಕ್ಸ್ ಒಳಗೆ. ಯಾವ ಕೊಲ್ಲಾಪುರದೊಳಗೆ ಕಿತ್ಕೊಂಡು ಹೋಗಿರ್ಬೇಕು ಟ್ಯಾಕ್ಸ್, ಬೆಳಗಾವಿ ಟ್ಯಾಕ್ಸ್ ಕಿತ್ಕೊಂಡು ಹೋಗಿರ್ಬೋದು, ಸಂಗಳೂರ ಸರ್ಕಲ್ ಟ್ಯಾಕ್ಸ್ ಕೇಳಂಗಿರ್ತಕ್ಕಂಥದ್ದು ಈ ಸಭೆ ಮುಖಾಂತರ ಹೇಳ್ತೀನಿ ನಾವು. ಏ ಕೇಳ್ರಿ, ಆ ತಾಕತ್ ಏನಾರ ಇದ್ರ ನಾವ್ ಈ ಸರ್ಕಾರಕ್ಕೆ ಸವಾಲ್ ಹಾಕ್ತೇವ. ನಿಮಗೆ ಏನಾದ್ರು ತಾಕತ್ತಿದ್ರ ನಾವೇನ್ ನಿಮ್ ಮೀಟಿಂಗ್ ಬಂದಿಲ್ಲ, ನಿಮ್ ಕೂಡ ಡಿಸ್ಕಸ್ ಮಾಡಿಲ್ಲ, ನೀವು ಏನೋ ಕುಚ್ಚು ಕುಚ್ಚು ಮಾತಾಡಿರ್ಬೋದು ಕಾರ್ಖಾನೆ ಮಾಲೀಕರು ನೀವು. ಆ ರೇಟ್ ನಾವು ಒಪ್ಪಂಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಸಭೆ ಮುಖಾಂತರ ಸರ್ಕಾರಕ್ಕೆ ಸಂದೇಶ ಕಳಿಸ್ತಾರೆ. ತಾಕತ್ತಿದ್ರ ಮೂರ್ ಸಾವಿರ ಐದ್ನೂರು ಘೋಷಣೆ ಮಾಡ್ಬೇಕು, ಇಲ್ಲ ಆದ್ರೆ ಕಾರ್ಖಾನೆ ನಿಂತ ನಾವು ಜಪ್ತಿ ವಸೂಲಿ ಮಾಡ್ತೇವೆ ಅಂತಕ್ಕಂಥದ್ದು ಸದ್ಯ ಹೇಳೋಣ ಬೇಡ್ರಿ. ಹೌದಾ? ನಾವು ಸರ್ಕಾರ ನಮ್ಮಲ್ಲಿ ಜೀವಂತ ಐತಿ, ಸರ್ಕಾರ ನಮ್ ಪರವಾಗಿ ಐತಿ, ಸರ್ಕಾರ ಮೇಲೆ ವಿಶ್ವಾಸ ಇಟ್ಕೊಂಡೇವು, ಸರ್ಕಾರ ನಮ್ ಪರವಾಗಿ ಕೆಲಸ ಮಾಡ್ತೈತೆ ಅಂತ ನಂಬಿಕೆ ಮುಖಾಂತರ ಇಲ್ಲಿ ತನಕ ಶಾಂತರಿಂದ ಹೋರಾಟ ಮಾಡಿದೆವು. ಇನ್ನು ಮುಂದೆ ಸರ್ಕಾರಕ್ಕೆ ನೀಡದೆ ಹೋದರೆ ನಾವು ಡೈರೆಕ್ಟ್ ಆಕ್ಷನ್ ಮಾಡ್ಬೇಕಾಗತ್ತೆ. ಡೈರೆಕ್ಟ್ ಆಕ್ಷನ್ ಮಾಡಿದ್ರೆ ಕಾರ್ಖಾನೆ ಅವ್ರ ಕಡೆಯಿಂದ ಬಾಯಿ ಬಿಡಿಸುವಂತ ಕೆಲಸ ಈ ಹೋರಾಟ ಮುಖಾಂತರ ಮಾಡ್ಬೇಕಂತಕ್ಕಂಥದ್ದು ಹೇಳ್ತಾರೆ ನಾವು. ಹೋರಾಟ ಮುಗುದಿಲ್ಲ ಇದು. ಇವತ್ತು ನಾವು ವೇದಿಕೆ ಹಾಕೇವಿ, ಎಲ್ಲಿ ಹೋರಾಟ ಮುಗಿತೈತಿ? ವೇದಿಕೆ ಏನ್ ರೆಡಿ ಆಗೈತಿ? ಇದು ಇವತ್ತು ರೆಡಿ ಆಗೈತಿ. ಹೋರಾಟನ ಇವತ್ತ ಪ್ರಾರಂಭ ಆಗೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಾವು ಯಾರು ಗೊಂದಲ ಮಾಡ್ಕೊಂಡಿಲ್ಲ. ಸರ್ಕಾರ.
ಮುಧೋಳದ ಹೋರಾಟ ಇವತ್ತೇನ್ ಪ್ರಾರಂಭ ಆಗೈತಿ ವೇದಿಕೆ ಹಾಕೋದ್ರ ಮುಖಾಂತರ, ಅದು ಇವತ್ ಮುಗ್ದಿಲ್ಲ, ಹೋರಾಟ ಮುಗ್ದಿಲ್ಲ. ಯಾಕಂತ ಅಂದ್ರ ಸರ್ಕಾರದ ಏನ ಆದೇಶದಲ್ಲಿರುವಂತ ನಿರ್ಣಯಕ್ಕ ನಾವ್ ಯಾರು ಒಪ್ಪಿಗೆ ಸೂಚಿಲ್ಲ, ಅದು ನಮಗ್ ಒಪ್ತಕ್ಕಂತ ಮಾತನೂ ಅಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಬೇಡಿಕೆನ ಬೇರೆ ಐತಿ, ನಾವ್ ಯಾರು ಆ- ಆ ಸಭೆಗೂ ಹೋಗಿಲ್ಲ, ಅದಕ್ಕೆ ನಮ್ದು ಯಾವ್ದು ಒಪ್ಪಿಗೆ ಇಲ್ಲ ಅಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಿ ಕಳ್ಸಿದೀವಿ. ಆ, ನಾನು ಈ ಒಂದು ವೇದಿಕೆ ಮುಖಾಂತರ ಎಲ್ಲಾ ಕಬ್ಬು ಬೆಳೆಗಾರರಿಗೆ ನಾಳಿನ ದಿನ ನಾನು ಒಂದು ವಿನಂತಿ ಮಾಡ್ತೇನೆ, ತಾವೆಲ್ಲ ರಾಯಣ್ಣ ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬರ್ಬೇಕು. ಇಲ್ಲಿ ಬೃಹತ್ ಹೋರಾಟ ನಾಳಿಂದ ಪ್ರಾರಂಭ ಆಕತಿ. ಆ ಹೋರಾಟ ಏನೈತಲ್ಲ, ಕಾರ್ಖಾನೆ ಜೊತೆ ಮಾತುಕತೆ ಮಾಡಿ ಕಾರ್ಖಾನೆಯವರು ನಾವು ಒಂದು ಮಾತುಕತೆ ಮುಖಾಂತರ ಏನ್ ಬೆಲೆ ನಿಗದಿ ಮಾಡ್ತೀವಲ್ಲ ಆ ಬೆಲೆ ಫೈನಲ್ ಆಕತಿ. ಯಾಕಂತ ಅಂದ್ರೆ ಸರ್ಕಾರ ಇವತ್ತು ಗೊಂದಲಕಾರಿಯಾದಂತ ಒಂದು ನಿರ್ಣಯ ಮಾಡಿದ್ದಾರೆ. ಅಲ್ಲಿ ಎಷ್ಟು ಮಟ್ಟಿಗೆ ಕಾರ್ಖಾನೆ ಒಪ್ಕೊಂಡಾರು, ಅದು ಮೂವತ್ತೆರಡು ಐವತ್ತು ಅಂತ ಹೇಳ್ತಾರ ಮಾಧ್ಯಮದೊಳಗ, ಅದು ಐವತ್ತು ರೂಪಾಯಿ ಸರ್ಕಾರ ಕೊಡ್ತೀವಿ ಅಂತ ಹೇಳ್ತಾರ. ಅದು ಇನ್ನೂವರೆಗೆ ಯಾವುದು ದಾಖಲೆ ಸರ್ಕಾರದಿಂದ ಮಾರ್ಗಸೂಚಿ ಬಂದಿಲ್ಲ. ಅದಕ್ಕೆ ಅದಕ್ಕೆ ನಮ್ಗೆ ಯಾವ್ದು ಸಂಬಂಧ ಇಲ್ಲ. ಅದಕ್ಕ ನಾಳಿನ ಹೋರಾಟ ಏನೈತಲ್ಲ ಯಥಾಸ್ಥಿತಿ ಮುಂದುವರಿತೈತಿ. ಎರಡನೇ ದಿನದ ಒಂದು ವೇದಿಕೆ ಹೋರಾಟ ನಾಳೆ ರಾಯನ್ ಸರ್ಕಲ್ನೊಳಗ ಒಂಬತ್ತು ಗಂಟೆಕ್ಕ ಎಲ್ಲಾ ಕಬ್ಬು ಬೆಳೆಗಾರರು ತಮ್ಮ ಹಳ್ಳಿಯಿಂದ ಡಂಗರ ಬಡ್ಕೊಂಡು ಯಾವ್ದು ಗೊಂದಲ ಇಟ್ಕೊಳ್ಳಾರ್ದನ ಹೋರಾಟಕ್ಕೆ ಧುಮುಕ್ಬೇಕು. ನಾವ್ ಇಲ್ಲೇ ನಿರ್ಣಯ ಮಾಡಿವು, ನಮ್ಗೆ ಏನ್ ಬೇಕು ದರ ಅದನ್ನ ತಗೋದ್ರ ಮುಖಾಂತರ ಒಂದು ಈ ಹೋರಾಟನ್ನ ಯಶಸ್ವಿ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ನೀವು ಮುಖಾಂತರ ವಿನಂತಿ ಮಾಡ್ತೀನಿ. ನಾಳೆ ಎಲ್ಲರಿಗೂ ಸಹಿತ ಈ ಒಂದು ಐನಿ ಮುಖಾಂತರ ವಿನಂತಿ ಮಾಡೋದು ಏನಂತ ಹೇಳಂದ್ರ, ಎಲ್ಲರೂ ತಮ್ಮ ತಮ್ಮ ಕೆಲಸ ಬದಿಗಿಟ್ಟು ಒಂಬತ್ತು ಗಂಟೆಗೆ ಎಲ್ಲರೂ ರಾಯನ್ ಸರ್ಕಲ್ ಇರ್ಬೇಕು. ಹೋರಾಟ ನಾಳೆ ಪ್ರಾರಂಭಕತೆ, ಅದು ನಿರ್ಣಾಯಕ ಹೋರಾಟ ಇರ್ತೈತೆ ಅಂತೇಳಿ ಮುಖಾಂತರ ಹೇಳಕ್.